ನಮಸ್ತೆ ನನ್ನ ಎಲ್ಲ ಅದ್ಭುತವಾದಂತಹ ಚೈತನ್ಯ ಶಕ್ತಿಗಳೇ, ಹೇಗಿದ್ದೀರಾ ಎಲ್ಲರೂ? ಈ ದಿನದ ಲೈವ್ ನಾನು ನಿನ್ನೆನೇ ಹಾಕಿದ್ದೆ. ಪ್ರತಿದಿನವೂ ಕೂಡ ಪ್ರತಿದಿನವೂ ಕೂಡ ಒಂದು ರೇಖಿ ಲೈವ್ ಮಾಡೋಣ, ರೇಖಿ ಶಕ್ತಿ ಅಂದರೆ ಏನು ಅದ್ರ ಬಗ್ಗೆ ಮಾತಾಡೋಣ. ರೇಖಿ ಅಂದರೆ ಕೇವಲ ಎರಡು ಅಕ್ಷರ ಅಲ್ಲ, ಅದ್ಭುತವಾದ ಶಕ್ತಿ. ಆ ಶಕ್ತಿ ಬಗ್ಗೆ ಆಳವಾಗಿ ಅಧ್ಯಯನ ಮಾಡ್ತಾ ಹೋದಷ್ಟು ನಮ್ಮ ಜೀವನಕ್ಕೆ ಬೇಕಾದ ಎಲ್ಲವನ್ನ ಪಡ್ಕೊತೀವಿ ಅನ್ನೋದು ಗೊತ್ತು. ಸೊ ಹಾಗಾಗಿ ಸೊ ನನ್ನ ಎಲ್ಲ ಅದ್ಭುತವಾದ ಚೈತನ್ಯಗಳೇ, ನಿಮಗೆ ರೇಖೆಯ ಬಗ್ಗೆ, ರಾಜಕ್ರಿಯಾ ರೇಖೆಯ ಬಗ್ಗೆ, ಏಂಜಲ್ಸ್ ಅಂಡ್ ದೇವಾಸ್ ಥೆರಪಿ ಬಗ್ಗೆ ಯಾವುದೇ ತೆರನಾದಂತಹ ಡೌಟ್ಗಳಿದ್ರೂ ಕೂಡ ಖಂಡಿತವಾಗ್ಲೂ ನೀವು ನಿಮ್ಮ ಡೌಟ್ಗಳನ್ನು ವ್ಯಕ್ತಪಡಿಸ್ಬೋದು. ಭಾಗಶಃ ಎಷ್ಟು ಸಾಧ್ಯ ಅಷ್ಟನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಮತ್ತು ರೇಖಿ ಬಗ್ಗೆ ಏನು ಮೇಡಮ್ ಇಷ್ಟೊಂದು ಮಾತಾಡ್ತಾ ಇರ್ತಾರೆ ಯಾವಾಗಲೂ? ನೋಡಿ, ರೇಖಿ ಒಳಗಡೆ ಬಂದವರು ತುಂಬ ಜನ ತುಂಬ ಭಾವುಕತೆಯಿಂದ ಹೇಳ್ತಾರೆ, ಮೇಡಮ್ ನಾನು ರೇಖಿ ಒಳಗಡೆ ಬಂದಮೇಲೆ ನನ್ನ ಲೈಫೇ ಚೇಂಜ್ ಆಯಿತು ಅಂತ. ಹಾಗಿದ್ರೆ ಅದಕ್ಕೆಲ್ಲ ಏನು ಕಾರಣ? ಅದನ್ನೆಲ್ಲ ತಿಳಿಸೋಕ್ಕಿಂತ ಮುಂಚೆ ನನ್ನ ಆರಾಧ್ಯ ದೈವ ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ನನ್ನ ರೇಖಿ ಗುರುಗಳಿಗೂ ಅವರ ಪಾದಕಮಲಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ ನನ್ನ ಮಾತುಗಳನ್ನು ಆರಂಭ ಮಾಡ್ತಾ ಇದ್ದೀನಿ. ನಮಸ್ತೆ ಅಮ್ಮ ಅಂತ ಹೇಳ್ತಾ ಇದ್ದೀರಾ? ನಮಸ್ತೆ. ಓಕೆ ದೀಪಾ ಅವರೇ ನಮಸ್ತೆ ಅಮ್ಮ. ನಮಸ್ತೆ ಮನೋಜ್, ನಮಸ್ತೆ ನಿಮಗೂ ಕೂಡ ನಮಸ್ತೆ ಅಮ್ಮ ಅಂತ ಹೇಳ್ತಾ ಇದ್ದೀರಾ. ಸೊ ಎಲ್ಲರೂ ಕೂಡ ಸಿದ್ಧರಾದ್ರಿ. ಓಕೆ ಪ್ರಭಾಕರ್ ಜೆ. ಸೊ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನನ್ನ ಪ್ರತಿಯೊಂದು ವಿಡಿಯೋಗೂ ಫಸ್ಟ್ ಏನಾದರೂ ಕಮೆಂಟ್ಸ್ ಅಂತ ಬಂದರೆ ಸೊ ಪ್ರಭಾಕರ್ ಅವರಿಂದ. ಓಕೆ, ಹಾಗಾಗಿ ಮೊದಲಿಗೆ ಎಲ್ಲರಿಗೂ ಕೂಡ ಧನ್ಯವಾದ. ರೇಖಿ ಅನ್ನೋ ಶಕ್ತಿ ಅದ್ಭುತವಾಗಿ ಇಷ್ಟೆಲ್ಲ ಹರಡೋದಿಕ್ಕೆ ನನ್ನ ಅದ್ಭುತವಾದಂತಹ ಚೈತನ್ಯ ಶಕ್ತಿಗಳು, ನನ್ನ ಶಿಷ್ಯರುಗಳೇ ಕಾರಣ. ಹೇಗೆ ಅಲ್ಲಿ ಸಿಗುವಂತಹ ಮಾಹಿತಿ ಇರ್ಬೋದು, ಕ್ಲಾಸ್ಗಳ ಬಗ್ಗೆ ಇರ್ಬೋದು, ಅವರಷ್ಟೇ ಕಲಿಯೋದಲ್ದೇ ಅವರ ಸಂಬಂಧಿಕರಿಗೂ ಅವರ ಮಕ್ಕಳಿಗೂ ಅವರ ಕುಟುಂಬದವ್ರಿಗೂ ಕೂಡ ಕೊಡಿಸ್ತಾ ಇದ್ದಾರೆ. ರೇಖೆನ ನಿಜವಾಗ್ಲೂ ಮನೆ ಮನೆಗೂ ತಲುಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಓಕೆ ನಮಸ್ತೆ ಅಮ್ಮ ಅಂತ ಹೇಳ್ತಾ ಇದ್ದೀರಾ? ನಮಸ್ತೆ. ಓಕೆ ನಮಸ್ತೆ ಜ್ಯೋತಿ, ನಮಸ್ತೆ. ನಮ್ಮ ಮಹೇಶ್ ಅವರೇ ಶರಣು ಶರಣಾರ್ಥಿ ಗುರು ವೃಂದಕ್ಕೆ ಅಂತ ಹೇಳ್ತಾ ಇದ್ದೀರಾ? ಖಂಡಿತ ಶರಣು ಶರಣಾರ್ಥಿ. ಜಗನ್ಮಾತೆ ಅನುಗ್ರಹ ಆಶೀರ್ವಾದ ಎಲ್ಲರ ಮೇಲಿರುವಂಥದ್ದಾಗಲಿ, ಅಮ್ಮನವರ ಅನುಗ್ರಹ ಎಲ್ಲರ ಮೇಲಿರಲಿ. ಓಕೆ ಮೌಲ್ಯ ಅವರು ನಮಸ್ತೆ ಅಮ್ಮ ಅಂತ ಹೇಳ್ತಾ ಇದ್ದಾರ? ನಮಸ್ತೆ. ಓಕೆ ಗೀತಮ್ಮ ನಮಸ್ತೆ ಅಂತ ಹೇಳ್ತಾ ಇದ್ದಾರೆ. ನಮಸ್ತೆ ಅಪ್ಪ, ಜಗನ್ಮಾತೆ ಅನುಗ್ರಹ ಇರುವಂಥದ್ದಾಗಲಿ. ಮತ್ತೆ ಆಲ್ಮೋಸ್ಟ್ ಆಲ್ ನನ್ನ ಸ್ಟೂಡೆಂಟ್ಗಳು ಬಂದರು ಅಂದರೆ ಗೊತ್ತಾಗೋಗುತ್ತೆ ಹೇಗಿದ್ರೆ ಎಲ್ಲರೂ. ಇವಾಗ ಬರ್ತಾರೆ ನನ್ನ ಸ್ಟೂಡೆಂಟ್ ಒರಿಜಿನಲ್ ಆಗಿ. ರೇಖಿ ಬಗ್ಗೆ ನಿಮ್ಗಿರುವಂಥ ಗೊಂದಲ, ಸೊ ಅದ್ರ ಬಗ್ಗೆ ಮಾತಾಡೋಣ. ಓಕೆ, ಸೊ ಏನು ಡೌಟ್ ಇದೆ, ಇವನ್ ಈ ಒಂದು ಲೈವಲ್ಲಿ ನೀವು ಕೇಳುವಂತಹ ಪ್ರಶ್ನೆಯನ್ನು ಇಲ್ಲಿ ನನ್ನ ಸರ್ ಕೂಡ ಕೇಳುವಂಥದ್ದಾಗತ್ತೆ. ಸೊ ಏನು ನಿಮ್ಮ ಡೌಟ್ಸ್ ಇರ್ಬೋದು ಅದ್ರ ಬಗ್ಗೆ ಒಂದು ಸ್ವಲ್ಪ ಕೂಲಂಕುಷವಾಗಿ ಮಾತಾಡೋಣ. ಓಕೆ ಓಕೆ ವಿನಯ್ ಅವರು, ನಿಮ್ಮ ಸ್ಟೂಡೆಂಟ್ ಲತಾ ನಮಸ್ತೆ ಅಮ್ಮ ಅಂತ ಹೇಳ್ತಾರೆ. ಓಕೆ, ನನ್ನ ಸ್ಟೂಡೆಂಟ್ ಹೇಗೆ ಮಾಡ್ತಾ ಇದ್ದಾರೆ ರೇಖಿ ಅಭ್ಯಾಸ? ರೇಖಿ ನಿಮ್ಮ ಜೀವನದಲ್ಲಿ ಹೇಗೆಲ್ಲ ಇದು ಮಾಡ್ತಾ ಇದೆ? ಓಕೆ, ನಿಮ್ಮ ಕಿರು ಪರಿಚಯ ಕೇಳಬಹುದೇ? ಓಕೆ, ಖಂಡಿತ. ರಾಜಕ್ರಿಯಾ ರೇಖಿ ಬಗ್ಗೆ ಮತ್ತು ಏಂಜಲ್ಸ್ ಅಂಡ್ ದೇವಾಸ್ ಥೆರಪಿ ಬಗ್ಗೆ, ದೀಕ್ಷೆಯ ಬಗ್ಗೆ ನಿಮ್ಮ ಗೊಂದಲಗಳು ಏನಿದ್ರೂ ಕೂಡ ಖಂಡಿತವಾಗ್ಲೂ ಅದ್ರ ಬಗ್ಗೆ ಹೇಳುವಂಥದ್ದು ಕೇಳುವಂಥದ್ದು ಮಾಡಿ. ಮತ್ತು ಇನ್ನೊಂದೇನಂತ ಅಂದರೆ ಕಾರ್ಡ್ ಕಟಿಂಗ್ಸ್ ಬಗ್ಗೆ ಇರ್ಬೋದು, ಅದ್ರ ಬಗ್ಗೆ ಕೂಡ ಕೇಳುವಂಥದ್ದು ಮಾಡ್ಬೋದು. ನನ್ನ ಕಿರುಪರಿಚಯ, ನಾನು ಮೂಲತಃ ಮಂಡ್ಯ ಜಿಲ್ಲೆಯ ಕೆ ಆರ್ ಪೇಟೆ ತಾಲೂಕು ನನ್ನ ಊರು, ಕೆ ಆರ್ ಪೇಟೆನಲ್ಲೇ ಇರುವಂಥದ್ದು. ನಾನು ರೇಖಿ ರೇಖಿನಲ್ಲಿ ಗ್ರ್ಯಾಂಡ್ ಮಾಸ್ಟರ್ವರೆಗೂ ಕೂಡ ಆಗಿದೆ, ರಾಜಕ್ರಿಯಾ ಮಾಸ್ಟರ್ ಆಗಿದೆ, ಏಂಜಲ್ಸ್ ಅಂಡ್ ದೇವಾಸ್ ಥೆರಪಿನಲ್ಲಿ ಮಾಸ್ಟರ್ ಆಗಿದೆ. ಅಷ್ಟು ಮಾತ್ರವಲ್ಲದೆ ದ್ವೈತ ರೇಖೆಯ ಹರಿಕಾರರು ಕೂಡ ಆಗಿದ್ದೀವಿ. ಏನು ಹಾಗಂದ್ರೆ ದ್ವೈತ ರೇಖೆ ಅಂದ್ರೆ ಏನು? ರೇಖೆಯಲ್ಲಿ ಕಾಣೋದನ್ನ ದ್ವೈತ ರೇಖೆಯಲ್ಲಿ ಸಫಲತೆಯನ್ನ ಮಾಡ್ಕೊಳ್ಳುವಂಥದ್ದು ಹೇಗೆ? ಅದೆಲ್ಲ ನನ್ನ ಸ್ಟೂಡೆಂಟ್ಗಳು ಗೊತ್ತಿರುತ್ತೆ, ರೆಗ್ಯುಲರ್ ಕ್ಲಾಸಿಗೆ ಬರ್ತಾ ಇರ್ತಾರೆ. ಏನಾಗಂದ್ರೆ ಅನ್ನೋದು ಅದ್ರ ಬಗ್ಗೆ ಎಲ್ಲ ಓಕೆ ಮಾತಾಡೋಣ. ಮತ್ತೆ ನಾನು ಈ ಕಳೆದ ಒಂದು ಹದಿನಾಲ್ಕು ಹದಿನೈದು ವರ್ಷಗಳಿಂದ ರೇಖೆಯನ್ನ ಕಲಿತಾ ಇದ್ದೀನಿ. ರೇಖೆಯ ಬಗ್ಗೆ ಬೇರೆಯವ್ರಿಗೆ ಬಿತ್ತರಿಸುವಂಥದ್ದು. ರೇಖಿ ಶಕ್ತಿ ಅನ್ನೋದು ನನ್ನನ್ನ ಹಲವಾರು ಸಮಸ್ಯೆಗಳಿಂದ ಹೊರತಂದಿದೆ, ಹಲವಾರು ಅನಾರೋಗ್ಯ ಸಮಸ್ಯೆಯಿಂದ ಹೊರಗಡೆ ತಂದಿದೆ. ಅಷ್ಟೇ ಅಲ್ಲದೆ ಈ ಸೂರ್ಯ ರಶ್ಮಿ ಎಲ್ಲರನ್ನ ತಲುಪಬೇಕು. ಎಲ್ಲ ಕಡೆಯಲ್ಲೂ ಕೂಡ ಸಮಸ್ಯೆ ಇದೆ, ಎಲ್ಲರೂ ಕೂಡ ಅನಾರೋಗ್ಯ ಸಮಸ್ಯೆಯಿಂದ ಪೀಡಿತರಾಗಿದ್ದಾರೆ. ಹಾಗಾಗಿ ಎಲ್ಲರಿಗೂ ಕೂಡ ಈ ಒಂದು ಅದ್ಭುತವಾದಂತಹ ರೇಖಿ ಶಕ್ತಿ ತಲುಪಿ ಎಲ್ಲರೂ ಕೂಡ ಅವ್ರ ಲೈಫಲ್ಲಿ ಸಕ್ಸಸ್ ಆಗ್ಬೇಕು ಅನ್ನೋದು ನನ್ನ ಹಂಬಲ ಆಗಿರೋದ್ರಿಂದ ಈ ರೇಖಿ ಶಕ್ತಿಯನ್ನ ಎಲ್ಲರಿಗೂ ತಲುಪಿಸ್ಬೇಕು ಅನ್ನುವಂತಹ ಅತಿ ಉತ್ಸಾಹದಿಂದ ರೇಖಿ ಸರ್ವಿಸ್ ಅನ್ನ ಮಾಡುವಂತದ್ದಾಗ್ತಾ ಇದೆ. ಅಷ್ಟೇ ಅಲ್ಲದೆ ನಮ್ಮಲ್ಲಿ ಇನ್ನೊಂದೇನಂತ ಅಂದ್ರೆ ಈ ಅನಾಥರಿಗೆ, ಅನಾಥಾಶ್ರಮದಲ್ಲಿರುವಂಥವರಿಗೆ, ಅಂಗವಿಕಲರಿಗೆ, ಸ್ಟ್ರೋಕ್ ಪೇಷಂಟ್ಗಳಿಗೆ, ಮತ್ತೆ ಯಾವುದೇ ಸರ್ಕಾರಿ ಶಾಲೆಗಳಲ್ಲಿ ಉಚಿತವಾಗಿ ರೇಖಿಯನ್ನ ಕಲ್ಸ್ಕೊಡುವಂಥದ್ದನ್ನ ಮಾಡ್ತೀವಿ. ಆ ಬಗ್ಗೆ ಯಾರಿಗಾದ್ರೂ ಆಸಕ್ತಿ ಇದ್ರೆ, ಆ ರೀತಿ ನೀಡಬೇಕು ಅಂತ ಇದ್ರೆ ಖಂಡಿತವಾಗ್ಲೂ ನಮ್ಮ ಒಂದು ಆಫೀಸ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. Six three six three double two five zero six nine. ಎಲ್ಲರನ್ನ ತಲುಪುವಂಥದ್ದಾಗ್ಲಿ. ಓಕೆ, ಓಕೆ, ಯಾರೋ ಒಂದು ಪ್ರಶ್ನೆ ಹಾಕಿದ್ದಾರೆ. ಕಾರ್ಡ್ ಕಟ್ಟಿಂಗ್ ಬಗ್ಗೆ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಖಂಡಿತವಾಗ್ಲೂ ಸಿಗುತ್ತೆ. ಆದ್ರೆ ಸಂಪೂರ್ಣವಾಗಿ ಕೇಳ್ತಾ ಇದ್ದಾರೆ ಇಲ್ಲಿ ಮನೋಜ್ ಅವರು, ಸಂಪೂರ್ಣವಾಗಿ ರೇಖಿ ಕಲಿಯೋದಕ್ಕೆ ಎಷ್ಟು ಸಮಯ ಬೇಕಾಗತ್ತೆ? ಒಬ್ಬ ವ್ಯಕ್ತಿ ರೇಖಿನಲ್ಲಿ ನೀವು ಮಾಸ್ಟರ್ ಲೆವೆಲ್ ನಿಜವಾಗ್ಲೂ ಮಾಡ್ತೀನಿ ಅಂದ್ರೆ, ರೇಖಿಯಲ್ಲಿ ಅದ್ಭುತವಾದ ಸಾಧನೆ ಮಾಡ್ತೀನಿ ಅಂದ್ರೆ ಕನಿಷ್ಠ ಐದು ವರ್ಷಗಳ ಸಾಧನೆ ಬೇಕೇ ಬೇಕು. ಎಲ್ಲ ಏನ್ ಹೇಳ್ತಾರಲ್ಲ, ಇಪ್ಪತ್ತೊಂದು ದಿನ ಸಾಕು, ಆರು ತಿಂಗಳು ಸಾಕು, ಒಂದು ವರ್ಷ ಸಾಕು, ಸುಳ್ಳು. ಅದು ಪ್ರಥಮ ಸುಳ್ಳು. ಮೊದಲು ನಿಮ್ಮ ಚಕ್ರಗಳು ಬೂಸ್ಟ್ ಆಗ್ಬೇಕು, ಅಲ್ಲಿರುವಂತ ಬ್ಲಾಕೇಜಸ್ ಕ್ಲಿಯರ್ ಆಗ್ಬೇಕು. ನಿಮ್ಮ ಚಕ್ರಗಳು ಬೂಸ್ಟ್ ಆದ ನಂತರ ನಿಮ್ಮ ಅವರ ಬೂಸ್ಟ್ ಆಗುವಂಥದ್ದು. ತದನಂತರವೇ ಶಕ್ತಿ ನಿಮ್ಮ ಒಳಗಡೆ ಅಡಕ ಆಗಿ ನೀವು ಇನ್ನೊಬ್ಬರಿಗೆ ನೀವು ಕೊಡ್ಲಿಕ್ಕೆ ಈ ಸಮಯ ಖಂಡಿತ ಇದೆ. ಈಗ ಹೇಗೆ ತೆಂಗು ಹೇಗೆ ನಾವು ನೆಟ್ಟನ ಐದು ವರ್ಷಗಳಿಗೆ ಫಲ ಕೊಡುತ್ತೋ, ರೇಖಿಯನ್ನ ನೀವು ಕಲ್ತು ಒಂದು ಐದು ವರ್ಷ ಸಾಧನೆ ಮಾಡಿದ್ಮೇಲೆ ಒಬ್ಬ ನುರಿತವಾದ ಮಾಸ್ಟರ್ ಆಗೋದಿಕ್ಕೆ ಸಾಧ್ಯ. ಆರು ತಿಂಗಳು ಮೂರು ತಿಂಗಳಿಗೆ ಅಥವಾ ಒನ್ ಟೂ ತ್ರೀ ಎಲ್ಲ ಒಟ್ಟೊಟ್ಟಿಗೆ ತಗೊಂಡ್ರೆ ವರ್ಕ್ ಆಗತ್ತಾ ಮೇಡಮ್? ಶುದ್ಧ ಸುಳ್ಳು. ಅಂಥವ್ರದ್ದು ಏನಂತ ಅಂತ ಅಂದ್ರೆ ಒರಿಜಿನಲ್ ಆಗಿ ಹೇಳ್ಬೇಕಂದ್ರೆ ಅರ್ಧಂಬರ್ಧ ವಿದ್ಯೆ ಅಂತಾರೆ, ಹಾಗಾಗತ್ತೆ. ಮತ್ತೆ ಇನ್ನೊಂದು ಏನಾಗತ್ತೆ ಅಂತ ಅಂದ್ರೆ, ಅವರು ಬೇರೆ ಯಾರಿಗೂ ನೀವು ಹೀಲ್ ಮಾಡಿದ್ರೆ ಅವರಲ್ಲಿರೋ ನೆಗೆಟಿವಿಟಿ ಅನ್ನೋದು ತುಂಬಾ ರಿಸೀವ್ ಆಗಿ ನೀವು ಸಫರ್ ಆಗ್ತೀರಾ, ಅವರ ಕರ್ಮಗಳನ್ನ ನೀವು ಹೊರುವಂತದ್ದಾಗತ್ತೆ. ಫಸ್ಟು ಅಲ್ವಾ, ನಾನು ಪ್ರಬಲವಾಗಿದ್ರೆ ನೀವು ಇನ್ನೊಬ್ಬ ವ್ಯಕ್ತಿಯನ್ನ ನಿಮ್ಮ ಹೆಗ್ಲ ಮೇಲೆ ಕೂರಿಸ್ಕೊಂಡು ಅಥವಾ ಎತ್ಕೊಂಡು ಆಗ್ದಾನೆ ಇರೋ ವ್ಯಕ್ತಿಗಳನ್ನ ಹೋಗ್ಬೋದು. ನಿಮ್ಮಲ್ಲೇ ಆ ಒಂದು ಕೇಪಬಿಲಿಟಿ ಇಲ್ಲ ಅಂದ್ರೆ ನೀವು ಅದು ಹೆಂಗೆ ಬೇರೆಯವ್ರನ್ನ ನೀವು ಒತ್ತಿ ನಡೆಯೋದಿಕ್ ಸಾಧ್ಯ? ಹಾಗಾಗಿ ಕಡಿಮೆ ಅಂದ್ರೂ ಐದು ವರ್ಷ ಸಾಧನೆ ಬೇಕು. ಆದ್ರೆ ಅಷ್ಟು ವರ್ಷ ಸಾಧನೆ ಮಾಡೋ ಅಗತ್ಯ ಇಲ್ಲ. ನಿಮ್ಮ ಜೀವನದ ಪರಿವರ್ತನೆಗೆ ಪ್ರಥಮ ಹಂತ, ದ್ವಿತೀಯ ಹಂತ ಎರಡು ರೇಖಿ ದೀಕ್ಷೆಗಳಾದ್ರೆ ಸಾಕು. ಫಸ್ಟು ದೀಕ್ಷೆ ಬಂದು ಇಪ್ಪತ್ತೊಂದು ದಿನ ಪ್ರಾಕ್ಟೀಸ್. ಆ ಪ್ರಾಕ್ಟೀಸ್ ಕ್ಲಾಸ್ ಕೂಡ ಉಚಿತ ಇರುತ್ತೆ. ಫಸ್ಟ್ ಲೆವೆಲ್ ಇಂದಾನೇ ಸ್ಟಾರ್ಟ್ ಆಗಿದೆ ಈಗ. ಮತ್ತೆ second level two months practice class ಇರುತ್ತೆ. ಅದಾದ ನಂತರ ನೀವು ಸಂಪೂರ್ಣವಾಗಿ ನೋಡಿ, ನಿಮ್ಮ ಹತ್ರ ತಗೊಳ್ಳೋ ಅಂತ ಸಾವಿರದ ಐದು ರೂಪಾಯಿ ಫೀಸಿಗೆ ಇಪ್ಪತ್ತೊಂದು ದಿನಗಳವರೆಗೂ ಕೂಡ ನಿಮ್ಮ ಲೈಫಲ್ಲಿ ನೀವು ಫೇಲೇ ಆಗ್ಬಾರ್ದು ಅಂತ ಪ್ರಾಕ್ಟೀಸ್ ಕ್ಲಾಸ್ ಕೂಡ ಅರ್ಲಿ ಮಾರ್ನಿಂಗ್ ನಾಲ್ಕು ನಲ್ವತ್ತೈದಕ್ಕೆ ಸಿದ್ಧಿ ಸಮಯ ಅಂತ ಏನಿರುತ್ತಲ್ಲ, ಆ ಒಂದು ಬ್ರಹ್ಮ ಮುಹೂರ್ತದಲ್ಲಿ, ಆ ಬ್ರಾಹ್ಮಿ ಮುಹೂರ್ತದಲ್ಲೇ ಆ ಕ್ಲಾಸಸ್ಗಳು ನಡೆಯುವಂಥದ್ದು. ಎಷ್ಟೋ ನನ್ನ ಸ್ಟೂಡೆಂಟ್ಗಳಿಗೆ ಗೊತ್ತಿದೆ, ಹೌದಾ? ಒರಿಜಿನಲ್ ಆಗಿ ಆ ಕ್ಲಾಸ್ ಎಲ್ಲ ನಡೆಯುವಂಥ ತುಣುಕುಗಳೆಲ್ಲ ಬರುತ್ತೆ. ಹಾಗಾಗಿ ನೋಡಿ, ಇದನ್ನೆಲ್ಲ ಕೊಡ್ತಾ ಇರೋದು ಏನಕ್ಕೆ ಅಂತ ಅಂದ್ರೆ, ಸೊ ನಾವು ಎಲ್ಲ ರೀತಿ ಪ್ರಾಕ್ಟೀಸ್ ಒಂದು ಏನೋ ಒಂದು ರೇಖಿ ಎನರ್ಜಿ ಕನೆಕ್ಷನ್ಸ್ ಕೊಟ್ಟಿದ್ದೀವಿ ಅಂತ ಅಂದ್ಬಿಟ್ಟು ಒಂದು ಭ್ರಮೆಗೆ ಒಳಪಡಿಸಿ ಆರಾಮಾಗಿರ್ಬೋದು ಅಲ್ವಾ? ಬಟ್ ಏನಕ್ಕೆ ಮಾಡ್ತಾ ಇದೀವಿ? ಮಾಡ್ತಾ ಇರೋ ಉದ್ದೇಶ ರೇಖಿ ಶಕ್ತಿ ಅನ್ನೋದು ಹಾಳಾಗ್ಬಾರ್ದು, ತಲುಪಬೇಕು ಅದನ್ನ. ಮನೆ ಮನೆನೂ ಒಂದು ಆ ಮ ಪ್ರತಿಯೊಂದು ಮನೆಯಲ್ಲೂ ಕೂಡ ರೇಖಿ ವಿದ್ಯಾರ್ಥಿಗಳು ಇರ್ಬೇಕು ಅಂದಾಗ ಅದ್ರ ಪವರ್ ಏನಂತ ಗೊತ್ತಾಗ್ಬೇಕು. ಪವರ್ ಗೊತ್ತಾಗ್ಬೇಕಂದಾಗ ನೀವು ಹಂಡ್ರೆಡ್ ಪರ್ಸೆಂಟು ಅದನ್ನ ಅನುಭವಿಸ್ಬೇಕು. ಅನುಭವದಿಂದ ನೀವು ನಿಜವಾಗ್ಲೂ ಸಾಧನೆ ಮಾಡ್ತಾ ಬಂದ್ರೆ ಅನುಭವ ಆಗುತ್ತೆ. ಅನುಭವದಿಂದ ಸಕಲವೂ ಸಿದ್ಧಿಯಾಗತ್ತೆ. ಹಾಗಾಗಿ ಆ ಎಲ್ಲ ಅನುಭವ ಮುಖಾಂತರ ನೀವು ಪಡೆದುಕೊಳ್ಳಿ ಅನ್ನೋದಕ್ಕೋಸ್ಕರನೇ ಈ ಒಂದು ಕ್ಲಾಸನ್ನು ಮಾಡ್ತಾ ಇರುವಂಥದ್ದು. First level, second level, first level ಇಪ್ಪತ್ತೊಂದು ದಿನ, ಸೆಕೆಂಡ್ ಲೆವೆಲ್ಲು ಎರಡು ತಿಂಗಳು ಪ್ರಾಕ್ಟೀಸ್ ಕ್ಲಾಸ್ ಇರುತ್ತೆ, ಸಾಕು. ಒಬ್ಬ ವ್ಯಕ್ತಿ ಆರಾಮ್ಸೆ ಬದುಕೋದಿಕ್ಕೆ ಫಸ್ಟ್ ಲೆವೆಲ್ ಸೆಕೆಂಡ್ ಲೆವೆಲ್ ಸಾಕು. ಬಟ್ ಒಂದು ಕಾರ್ಡ್ ಕಟಿಂಗ್ ಆಗಿದ್ರೆ ಅತ್ಯುತ್ತಮ. ಬೇಡವಾಗಿರುವಂತಹ ಬೇಡವಾದಂತಹ ಎಲ್ಲ ನಕಾರಾತ್ಮಕ ನಳಿಗೆಗಳು ಕಟ್ಟಾಗಿರುತ್ತೆ. ನಿಮ್ಮ ಸಾಧನಾ ಶಕ್ತಿ ನಿಮ್ಮಲ್ಲೇ ಉಳಿಯುತ್ತೆ. ಆ ಶಕ್ತಿ ಅನ್ನೋದು ನಿಮ್ಮನ್ನು ಅದ್ಭುತವಾಗಿ ರೂಪುಗೊಳಿಸುತ್ತೆ. ಒಂದು ರಾಜಕ್ರಿಯಾ ರಾಜಕ್ರಿಯಾ ರೇಖಿ ಏನಕ್ಕೆ ಅಂತ ಅಂದ್ರೆ ನಿಮ್ಮ ಎನರ್ಜಿ ಲೆವೆಲನ್ನು ಹೈ ಮಾಡೋದಿಕ್ಕೆ. ಮೇಡಮ್ ಸಡನ್ ಆಗಿ ನನ್ಗೆ ಇವತ್ತು ಪ್ರಾಕ್ಟೀಸ್ ಮಾಡೋದಕ್ಕೆ ಟೈಮ್ ಆಗಲಿಲ್ಲ, ಒಂದು ನಲ್ವತ್ತು ನಿಮಿಷ ಟೈಮ್ ಇಲ್ಲ ಮೇಡಮ್, ನನಗೆ ಅರ್ಧ ಗಂಟೆ ಟೈಮ್ ಇಲ್ಲ ಅನ್ನೋರು ರಾಜಕ್ರಿಯಾ ರೇಖೆಯಲ್ಲಿ ಕೇವಲ ಒಂದು ಐದು ನಿಮಿಷದಲ್ಲಿ ನಿಮ್ಮನ್ನ ನೀವು ಬೂಸ್ಟ್ ಮಾಡ್ಕೊಳ್ಳುವಂಥದ್ದಾಗತ್ತೆ. ಒಂದು ಏಂಜಲ್ಸ್ ಅಂಡ್ ದೇವಾಸ್ ಥೆರಪಿ, ರಾಜಕ್ರಿಯಾ ಅಥವಾ ರೇಖೆಯಲ್ಲಿ ಎರಡು ಅಂತ ಸಾಕು. ನೀವು ಅದರಲ್ಲಿ ಒಂದು ಒಳ್ಳೆ ಸಾಧನೆ ಮಾಡ್ತಾ ಬಂದ್ರಿ ಅಂದ್ರೆ ನೀವು ಯಾರು ನೆಕ್ಸ್ಟ್ ಲೆವೆಲ್ ನಾನು ಹೋಗ್ಬೇಕು ಅಂತ ನೀವು ಅನ್ಕೊಳ್ಳೋದೇ ಬೇಡ. ನಿಮ್ಮ ಸಾಧನಾ ಕ್ರಮ ಸರಿಯಾಗಿತ್ತು ಅಂದ್ರೆ, ನಿತ್ಯ ಸಾಧನೆ ಇತ್ತು ಅಂದ್ರೆ ಯೂನಿವರ್ಸೇ ನಿಮ್ಮನ್ನು ಸೆಲೆಕ್ಟ್ ಮಾಡುತ್ತೆ. ನೀವು ನಾನು ಅದನ್ನ ಕಲಿಯೋದಕ್ಕೆ ಎಷ್ಟು ಸಮಯ ಬೇಕು ಅಂತ ಕೇಳೋದಲ್ಲ, ಯೂನಿವರ್ಸ್ ನಿಮ್ಮ ಎಷ್ಟು ಸಮಯಕ್ಕೆ ಏನನ್ನ ಮಾಡುತ್ತೆ ಅಂತ ಗಮನಿಸಿ. ಓಕೆ, ನಿಮ್ಮ ಕೆಪಾಸಿಟಿ ಫಸ್ಟ್ ಲೆವೆಲ್ ನನಗೆ ಸಾಕು ಮೇಡಮ್, ಸೆಲ್ಫ್ ಫೀಲಿಂಗ್ ಅಷ್ಟೇ ನಾನು ಕಲಿತೀನಿ, ನನಗೆ ನಾನು ಆರೋಗ್ಯವಾಗಿರ್ತೀನಿ, ಫಸ್ಟ್ ಲೆವೆಲೇ ಸಾಕು ಮೇಡಮ್. ನನ್ನ ಜೊತೆ ನನ್ನ ಕುಟುಂಬದವರು ಚೆನ್ನಾಗಿರ್ಲಿ ಮೇಡಮ್, ನಾನು ಅವರನ್ನು ಪ್ರೊಟೆಕ್ಟ್ ಮಾಡೋ ಅಂತ ಆಗತ್ತೆ, ಫಸ್ಟ್ ಆ್ಯಂಡ್ ಸೆಕೆಂಡ್ ಲೆವೆಲ್ ಸಾಕು ಮೇಡಮ್. ನನ್ನ ನನ್ನ ಕುಟುಂಬ ಅಷ್ಟೇ ಅಲ್ಲ, ಸಮಾಜಮುಖಿ ಕಾರ್ಯವನ್ನು ಮಾಡಬೇಕು ಮೇಡಮ್, ನಾನು ಎಲ್ಲರಿಗೂ ಒಂದು ಹೆಲ್ಪ್ ಮಾಡಬೇಕು, ಆ ಥರ ನೇಚರ್ ಇದೆ ನಂದು ಅಂತ ಅಂದರೆ ತ್ರೀ ಎಗೆ ನಿಮ್ಮ ಮನಸ್ಸು ಎಷ್ಟು ವಿಶಾಲವಾಗ್ತಾ ಹೋಗುತ್ತೆ, ಯೂನಿವರ್ಸೇ ನಿಮ್ಮನ್ನು ಸೆಲೆಕ್ಟ್ ಮಾಡುತ್ತೆ. ಸೊ ಬದುಕೋದಿಕ್ಕೆ ಎರಡು ಲೆವೆಲ್ ಸಾಕು. ಓಕೆ ಓಕೆ ನೆಕ್ಸ್ಟು ಓಕೆ ಕನಿಷ್ಠ ಐದು ವರ್ಷ ಖಂಡಿತವಾಗ್ಲೂ ಆಗುತ್ತೆ. ಓಕೆ, ನಮಸ್ತೆ ಗೀತಾ ಅಮ್ಮ, ರೇಖಿ ರಕ್ಷತಿ ರಕ್ಷಿತಃ, ವೆರಿ ಗುಡ್. <laughs> ನಿಮ್ಮ ಹೃದಯವಂತಿಕೆಗೆ ಶತಕೋಟಿ ನಮನಗಳು ಅಮ್ಮ ಅಂತ ಹೇಳ್ತಾ ಇದ್ದೀರಾ. ಓಕೆ, ಸರ್ವಮಂಗಳ ಅವರೇ thank you. ಸರ್ವ ಪ್ರಸನ್ನ ಅಂತ ಬರ್ತಾ ಇದೆ. I think ನಿಮ್ಮ ಹಸ್ಬೆಂಡ್ ನೇಮ್ ಅಂತ ಅನ್ಸುತ್ತೆ. ಒಂದು ಶತಕೋಟಿ ನಮಸ್ಕಾರ ಎಲ್ಲವೂ ಕೂಡ ಶಿವನಿಗೆ ಅರ್ಪಿತ ಆಗ್ಲಿ, ಅಮ್ಮನವರಿಗೆ ಅಷ್ಟೆ, ನನ್ನದೇನೂ ಇಲ್ಲ. ಇಲ್ಲಿ ನಾನು ಹೇಳ್ತೀನಲ್ಲ, ನಾವು ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಮಿರಾಕಲ್ಸ್ ಮಾಡ್ತೀವಿ, ನಮ್ಮದು ಏನೂ ಇಲ್ಲ, ಎಲ್ಲವೂ ಕೂಡ ಜಗನ್ಮಾತೆ ಆಣತಿಯಂತೆ ನಡೀತಾ ಇರುತ್ತಷ್ಟೆ. ಆಕೆ ಹೇಳ್ತಾಳೆ, ನಾವು ಮಾಡ್ತಾ ಇರ್ತೀವಿ. ಬಿಟ್ರೆ ಇಲ್ಲಿ ನೋಡಿ, ನಾನಷ್ಟೇ ಅಲ್ಲ, ನಿಮಗೂ ಕೂಡ ನನ್ನಂತೆ ಏನನ್ ಬೇಕಾದ್ರೂ ಮಾಡೋ ಶಕ್ತಿ ಇದೆ. ಬಟ್ ನಿಮ್ಮ will power ಏನಂತ ನೀವು ತಿಳ್ಕೊಬೇಕು. ಓಕೆ, ಬಟ್ ರೆಗ್ಯುಲರ್ ಸಾಧನೆ ಮಾಡ್ತಾ ಹೋಗಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಜೀವನದಲ್ಲಿ ಅದ್ಭುತವಾದಂತಹ ಚೇಂಜಸ್ ಅನ್ನ ನೋಡ್ತೀರಾ. ಓಕೆ ಅಮ್ಮ, ಓಕೆ, ಮಾ ರೇಖ್ ಅಮ್ಮ ರೇಖಿಯಲ್ಲಿ ನನ್ನದು ಒಂದು ಅನುಭವ ಇದೆ. ಓಕೆ, ಖಂಡಿತ ಹಂಚ್ಕೊಳ್ಳಿ. ರಾಜಕ್ರಿಯಾ ರೇಖಿ ಪ್ರತಿದಿನಲೂ ನೀವು ವಾಯ್ಸ್ ಮೆಸೇಜ್ ಮಾಡಿದಂತಹ ಆಡಿಯೋ ರೆಕಾರ್ಡ್ ಕೇಳಿ ಪ್ರತಿದಿನ ಧ್ಯಾನ ಮಾಡಬಹುದು, ಖಂಡಿತ. ಓಕೆ, ಸೊ ಮಹೇಶ್ ಅವ್ರು ಕೇಳ್ತಾ ಇದ್ದಾರೆ, ಮಹೇಶ್ ಸ್ವಾಮಿಯವರು, ನಂದು ಏನಿದೆಯಲ್ಲ ಆಡಿಯೋ ಅದನ್ನ ನಾನು ಹಾಕೊಂಡು ರಾಜಕ್ರಿಯಾ ಪ್ರಾಕ್ಟೀಸ್ ಮಾಡ್ಬೋದಾ? ನನ್ನ ವಿದ್ಯಾರ್ಥಿಗಳಿಗೆ ವಿತ್ ರಾಜ ರಾಜಕ್ರಿಯಾ ಧ್ಯಾನವನ್ನು ಕೂಡ ಹೇಗ್ ಮಾಡ್ಬೇಕು ಅನ್ನೋದು ಆಡಿಯೋ ಕೂಡ ಹೋಗುತ್ತೆ. ಖಂಡಿತ ಅದು ಹಾಕೊಂಡು ಮಾಡಿ, ಇನ್ನೂ ನಿಮ್ಗೆ ಎನರ್ಜಿ ಲೆವೆಲ್ ಹೈ ಅನ್ಸುತ್ತೆ. ಹೇಗಿದೆ ಮಹೇಶ್ ಸ್ವಾಮಿ ಅವರೇ, ನಿಮಗೆ ರಾಜಕ್ರಿಯೆ ಅನುಭವ ಹೇಗಿದೆ? ರೇಖಿ ಅನುಭವ ಹೇಗಿದೆ? ಓಕೆ, ಅವರ ಕರ್ಮ ಖಂಡಿತ ಒಂದೇ ಇಲ್ಲ, ಯಾರ ಕರ್ಮ ಯಾರಿಗೂ ಬರಲ್ಲ ಹೋಗಲ್ಲ ಅನ್ನೋದು ಸುಳ್ಳು. ನೀವ್ ಹೆಂಗ್ ಕಾರ್ಡ್ ಕ್ರಿಯೇಷನ್ ಮಾಡ್ಕೊಂಡಿರ್ತಾರ ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡಿ. ತುಂಬಾ ಯಾವಾಗ್ಲೂ ಈ ಕೆಟ್ಟ ಬುದ್ಧಿ ಇರೋರ್ನ ನಾವು ಅವ್ರ ಜೊತೆ ಇರ್ತೀವಿ, ಮಾತಾಡ್ತಾ ಇರ್ತೀವಿ ಅಂತ ಅನ್ಕೊಳ್ಳಿ, ಯಾವಾಗ್ಲೂ ಮನ್ಸಿಗೆ ನೋವಾಗ್ತಾ ಇರುತ್ತೆ, ತುಂಬಾ ಹತಾಶೆಗೊಳಗಾಗ್ತೀರಾ, ತುಂಬಾ ಕಣ್ಣೀರಾಗ್ತೀರಾ. ಯಾವಾಗ್ಲೂ ದೇವ ಸಾನ್ನಿಧ್ಯ ಇರುವಂತವ್ರು, ತುಂಬಾ ಒಳ್ಳೆ ವಿಚಾರಗಳನ್ನ ಹೇಳುವಂಥವ್ರು, ಒಳ್ಳೆ ಧಾರ್ಮಿಕ ಪ್ರಜ್ಞೆ ಇರೋ ಅಂಥವ್ರು, ಆಧ್ಯಾತ್ಮಿಕ ಒಂದು ತಿಳುವಳಿಕೆ ಇರೋರ ಒಡನಾಟ ಇತ್ತು ಅಂದ್ರೆ ನಿಮ್ಮ ಮನಸ್ಸು ಯಾವಾಗ್ಲೂ ಪ್ರಫುಲ್ಲವಾಗಿರುತ್ತೆ. ಹೌದಾ? ಅದ್ರಿಂದ ನೋಡಿ, ಒಳ್ಳೇದು ಕೆಟ್ಟದ್ದು ನಮ್ಗೆ ಅಲ್ಲಿ ಕ್ಯಾರಿ ಆಗುತ್ತೆ, ಇಲ್ಲ ಆಗಲ್ವಾ? ಅದಾಗದೆ ಇರೋದಿಕ್ಕೇನೆ, ಅದನ್ನ ಆಗದೆ ಇರೋದಿಕ್ಕೇನೆ ನೀವು ಕನಿಷ್ಠ ಇಷ್ಟು ವರ್ಷ ಸಾಧನೆ ಮಾಡ್ಬೇಕು. ಆ ಸಾಧನೆ ಮಾಡಿದಾಗ ಒಂದು ಮಟ್ಟದಲ್ಲಿ ನಿಮ್ಮ ಅವರ ಬೂಸ್ಟ್ ಆಗೋಗಿರುತ್ತೆ. ಆಗ ಖಂಡಿತವಾಗ್ಲೂ ನಿಮಗೆ ಯಾವುದೇ ರೀತಿ ಸಮಸ್ಯೆಗಳು ಕೂಡ ಆಗಲ್ಲ. ಓಕೆ, ಸೊ ಒಂದು ವೇಳೆ ಆ ಆ ರೀತಿ ಏನಾದ್ರೂ ಇದಿತ್ತಂತ ಅಂದ್ರೆ ಖಂಡಿತವಾಗ್ಲೂ ಹಲವಾರು ಬಗೆಯ ಸಮಸ್ಯೆಗಳು ಆಗ್ತಾ ಹೋಗುತ್ತೆ. ಸಡನ್ಲಿ ರೇಖೆಯನ್ನ ಇಲ್ಲಿ ನೋಡಿ ಕಲಿಯುವಂಥದ್ದು, ಮತ್ತೆ ಆ ಇನ್ನೇನೋ ಯಾವುದೋ ಒಂದು ಗೂಗಲಲ್ಲಿ ಸರ್ಚ್ ಮಾಡಿ ಸಿಂಬಲ್ಸ್ಗಳನ್ನ ಅಪ್ಲೈ ಮಾಡ್ಕೊಳ್ಳುವಂಥದ್ದು, ಅಥವಾ ಹೇಗೆಗೋ ಹೇಳಿದ್ರು ಅಂತ ಸುಮ್ಮನೆ ನೋಡಿ ಮಾಡೋದಲ್ಲ ರೇಖಿ. ಒಬ್ಬ ಗುರುವಿನ ಮುಖಾಂತರ, ದೀಕ್ಷಾ ಮುಖಾಂತರ ಅವರ ಆಣತಿಯಂತೆ ಕಲಿಯೋದು ರೇಖಿ. ಓಕೆ, ಹಾಗಾಗಿ ಮತ್ತೆ ಇಲ್ಲಿ ಸ್ವಲ್ಪ ಮಳೆ ಆ ಜಾಸ್ತಿ ಆಗ್ತಾ ಇದೆ. ಮತ್ತೆ ಲೈವ್ ತುಂಬಾ ಬೇಗ ಸಿಗ್ತೀನಿ. I think six ತರ್ಟಿಗೆ ಸಿಗೋಣ. Okay, six thirty to seven ವರೆಗೂ ಕೂಡ ಇವತ್ತು ಸಂಜೆ ಲೈವ್ ಬರ್ತೀನಿ. ನಿಮ್ಗೆ ನಿಜವಾಗ್ಲೂ ಕರಾರುವಕ್ವಾಗಿ ಏನ್ ಪ್ರಶ್ನೆ ಕೇಳಬೇಕು, ನಿಮ್ಗೇನಿದೆ, ಏನ್ ಗೊಂದಲ ಇದೆ, ಸೊ ನೆನ್ಪು ಮಾಡ್ಕೊಳ್ಳಿ, ಅದ್ರ ಬಗ್ಗೆ ಮಾತಾಡೋಣ. ತುಂಬಾ ಮಳೆ ಬರ್ತಾ ಇರೋ ಕಾರಣ ಇವಾಗ ಸ್ವಲ್ಪ ಲೈವ್ನ ಕಟ್ ಮಾಡ್ತಾ ಇದ್ದೀನಿ. ಓಕೆ, ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಓಕೆ, ಆ ರೇಖಿ ರಕ್ಷತಿ ರಕ್ಷಿತಃ, ಜಗನ್ಮಾತೆ ಅನುಗ್ರಹ ಎಲ್ಲರ ಮೇಲಿರ್ಲಿ ಖಂಡಿತ. ಓಕೆ, ಈವ್ನಿಂಗ್ ಸಿಗೋಣ. Thank you. Okay, evening ಮಾಡೋಣ. ಅವ್ರು ಪದ್ಮ ಫೋನ್.